ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಡಿಸೆಂಬರ್ ತಿಂಗಳಿನ ಒಂದು ವೃಷಭ ರಾಶಿಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ತಿಂಗಳಿನಲ್ಲಿ ವೃಷಭ ರಾಶಿಯು ತುಂಬ ಚೆನ್ನಾಗಿ ಲಾಭದಾಯಕವಾಗಿ ಲಾಭ ಪಡೆಯುವ ಒಂದು ರಾಶಿಯಾಗಿರುತ್ತಾರೆ. ಅಂದರೆ ಪ್ರೀತಿ ವಿಶ್ವಾಸದಲ್ಲಿ ಹೆಚ್ಚಾಗಿ ಒಲವು ತೋರಿಸುವಂಥ ಈ ರಾಶಿಯವರು ಈ ಡಿಸೆಂಬರ್ ತಿಂಗಳಿನಲ್ಲಿ ಶುಭ ಫಲವನ್ನು ಹೆಚ್ಚು ಪಡೆಯಲಿದ್ದಾರೆ. ರಾಶಿಯಲ್ಲಿ ಗುರು ವಕ್ರವಾಗಿರೋದ್ರಿಂದ ಎರಡನೇ ಸ್ಥಾನದ ಅಧಿಪತಿ ಹಾಗೂ ಮೂರನೇ ಸ್ಥಾನದ ಅಧಿಪತಿ ಹಾಗೂ ನಾಲ್ಕನೇ ಸ್ಥಾನದ ಅಧಿಪತಿಗಳು ಸೇರಿ ಒಂದೇ ಮನೆಯಲ್ಲಿ ಏಳನೇ ಸ್ಥಾನದ ಬಲವಾಗಿ ನಿಂತು ವಿವಾಹ ಕಾರ್ಯಗಳು, ಹೊಸ ಆಸ್ತಿ ಖರೀದಿ ಮಾಡೋದು ಹಾಗೂ ಒಳ್ಳೆಯ ಸಮಯ ಸೃಷ್ಟಿಯನ್ನು ಮಾಡಿಕೊಟ್ಟಿದ್ದಾರೆ. ಹತ್ತನೇ ಅಧಿಪತಿ ಉದ್ಯೋಗದ ಅವಕಾಶ ರೂಪಿಸುವಲ್ಲಿ ಶುಭದಾಯಕವಾದ ಸಮಯವನ್ನು ಒದಗಿಸಿದ್ದಾನೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳದಲ್ಲಿ ವರ್ಗಾವಣೆಯಾಗಿ ಪ್ರಮೋಷನ್ ಸೇರಿ ಹೆಚ್ಚು ಲಾಭ ಪಡೆಯುವಂತಹ ಈ ತಿಂಗಳಿನ ಒಂದು ಶುಭ ಫಲವನ್ನು ವೃಷಭ ರಾಶಿಯವರು ಪಡೆಯುತ್ತಾರೆ. ಹನ್ನೊಂದನೇ ಅಧಿಪತಿ ರಾಹುವು ದಿಢೀರಂತ ಹಣ ಲಾಭದಾಯಕವಾಗಿ ಹೆಚ್ಚು ಹರಿದು ಬರುವಂತಹ ಒಂದು ಸುರಿಮಳೆಯನ್ನು ಕೊಡುವಂತಹ ಸಮಯವಾಗಿರುತ್ತದೆ. ಈ ವೃಷಭ ರಾಶಿಯ ಹೆಣ್ಣು ಮಕ್ಕಳಾಗಲಿ ಹಾಗೂ ಗಂಡು ಮಕ್ಕಳಾಗಲಿ ಈ ತಿಂಗಳಿನಲ್ಲಿ ಶುಭದಾಯಕವಾದ ಎಲ್ಲ ಕಾರ್ಯಗಳನ್ನು ಮಾಡುವಲ್ಲಿ ಯಶಸ್ವಿಯಾಗುತ್ತಾರೆ ಹಾಗೂ ವಿದ್ಯಾರ್ಥಿಗಳಿಗೆ ಹೆಚ್ಚು ಶುಭ ಸುದ್ದಿಗಳು ಒದಗಿ ಬರುತ್ತದೆ. ಅದೃಷ್ಟವಾದ ದೇವರು ಲಕ್ಷ್ಮಿ, ಅದೃಷ್ಟವಾದ ಸಂಖ್ಯೆ ಆರು, ಅದೃಷ್ಟವಾದ ಬಣ್ಣ ಕೇಸರಿ, ಅದೃಷ್ಟವಾದ ದಿನಾಂಕ ಆರು ಮತ್ತು ಹದಿನಾಲ್ಕು. ಪರಿಹಾರ: ದೇವಿಯ ದೇವಸ್ಥಾನಕ್ಕೆ ಅನ್ನಪ್ರಸಾದ ಕೊಡುವುದರ ಮೂಲಕ ಈ ತಿಂಗಳಿನಲ್ಲಿ ಶುಭದಾಯಕವಾದಂತಹ ಎಲ್ಲ ಲಾಭಗಳು ವೃಷಭ ರಾಶಿಯವರು ಪಡೆಯುತ್ತಾರೆ. ನಮಸ್ತೆ.
If you like the video, please like, share and subscribe the channel. Thank you.